ಇಂಥ ಬಿಸಿಲಲ್ಲಿ ನಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ?
ಈ ಯಾವ ದಾರಿಗೆ ಬಂದೆ?
ಈಗ ತಾನೇ ಬರ್ತಾ ಇದ್ದೇನೆ ಅಪ್ಪಾಜಿ.
ಅಲ್ಲಪ್ಪ, ನಾನು ಸ್ವಲ್ಪ ರುದ್ರನ ಮನೆ ಕಡೆ ಹೋಗಿ ಬರ್ತಾ ಇದ್ದೀನಿ.
ಹೌದಾ? ಯಾಕಪ್ಪಾಜಿ?
ಏನಿಲ್ಲ, ರುದ್ರನ ಮಗಳ ಮದುವೆ ನೇಮಿಸಿದ್ದಾನೆ, ಮನೆಗೆ ಬಂದಿದ್ದ.
ಹೌದಾ?
ಮಾತಿನ ಬರದಲ್ಲಿ ಅವನು ಹಣ ಕೇಳೋದನ್ನ ಮರ್ತ್ಬಿಟ್ಟ. ನಾನು ಯಾವುದೋ ವಿಚಾರದಲ್ಲಿ ಹಣ ಕೊಡೋದನ್ನೇ ಮರ್ತ್ಬಿಟ್ಟೆ. ಹಾಗೆ ವಿಚಾರಿಸ್ಕೊಂಡು ಹಣ ಕೊಟ್ಟು ಬಂದ್ರಾಯ್ತು ಅಂತ ರುದ್ರನ ಮನೆ ಕಡೆ ಹೊರಟಿದ್ದೆ.
ಅಪ್ಪಾಜಿ, ತುಂಬಾ ಬಿಸಿಲು, ನನ್ನ ಕೈಲಿ ದುಡ್ಡು ಕೊಡಿ, ನಾನು ಕೊಟ್ಟು ಬಂದ್ಬಿಡ್ತೀನಿ.
ಅಲ್ಲ, ಈಗ ತಾನೇ ಬಂದಿದ್ದೆ, ನಿನಗೆ ಯಾಕೆ ಆತಂದ್ರೆ ಮನೆಗೆ ಹೋಗಿ ರೆಸ್ಟ್ ತಗೋ ಹೋಗು.
ಅಪ್ಪಾಜಿ, ತುಂಬಾ ಆಯಾಸ್ಕೊಂಡಿದ್ದೀರಾ, ನನ್ನ ಕೈಯಲ್ಲಿ ಕೊಟ್ಬಿಡಪ್ಪಾಜಿ, ನಾನು ಕೊಟ್ಟು ಬರ್ತೀನಿ.
ನೋಡು ಮಾತೀಜ, ಮೊದಲು ದೇವಸ್ಥಾನಕ್ಕೆ ಹೋಗಿ ರುದ್ರದಾನಲ್ಲಿ ನೋಡ್ಕೋ. ದೇವಸ್ಥಾನದಲ್ಲಿ ಸೀದಾ ಮನೆಗೆ ಹೋಗ್ಬಿಡು. ಆ ಕಡೆ ಈ ಕಡೆ ಗೆಳೆಯರೊಂದಿಗೆ ಎಲ್ಲಿ ನಿಂದ್ರಬೇಡ, ಬೇಗ ವಾಪಸ್ ಮನೆಗೆ ಬಂದ್ಬಿಡು.
ಸರಿ ಅಪ್ಪಾಜಿ, ಸರಿ ಅಪ್ಪಾಜಿ.
ಮತ್ ಬರ್ಲಪ್ಪ.
ಗಂಡ ಹಳ್ಳಿಯ ಮೌನದಲ್ಲಿದ್ದಾಗ ಎಂತಿಂತವನೋ ಸೃಷ್ಟಿ ಮಾಡಿಬಿಡ್ತಾನೆ. ಆದ್ರೆ ಅವನಿಗೆ ಕೋಪ ಬಂದಾಗ ಮಾತ್ರ ನನ್ನಂತವನು ಸೃಷ್ಟಿ ಮಾಡ್ತಾನೆ. ನಾನೇ ಜೀವಂತ ಸಾಕ್ಷಿ. ದುಡ್ಡಿನ ದೌಲತ್ತಿನಲ್ಲಿ ಮೆರೆತಿರುವನು ಕಂಡ್ರಾಗ್ತಾನೆ ಮಗ ಮಾಂತೇಶ. ಹೆಣ್ಣು ಯೌವನದ ಹೊಳೆಯಲ್ಲಿ ಹರಿಯುವ ಹೆಣ್ಣುಗಳನ್ನು ಕಾಮಿಸಿ ಕೈಬಿಡುವುದೇ ಮಾಂತೇಶನ ಕೆಲಸ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದೆ ಬಿಟ್ಟರು ಮಾಂತೇಶ.
ಹಚ್ಚರ ಬೆಳಗಿದ್ರೆ ಏನಾದ್ರು ಸ್ವಾರ್ಥಕ ಆಗಿತ್ತು. ನಾ ಚಿಪ್ಪನಂದ್ರ ನನಗೆ ಚಿಪ್ಪಲ್ಲ ಅಲ್ಲೇ
ಹಚ್ಚಿದ್ರೆ ಒಂದ ದಿವ್ಸಕ್ಕೆ ಆಗಿ ಹೋಗುತ್ತೆ ಅಜ್ಜ. ನಾಳೆ ಹಿಡ್ದೆ ನಿಮ್ಮ ಮಾಯಿ ತಂದು ಹಚ್ತಾಳ.
ಮಂಗ್ಯಾನ ಮಗನ.
ನಮಗ ತಿನ್ನ ಕೂಳಿಲ್ಲ, ಇವ್ ಊದಿನ ಕಡ್ಡಿ ದಿವಸ ಹಚ್ಚ ನಾವು ಮಂಗ್ಯನ್ ಮಗ.
ಓಂ ಹರ ಹರ ಸಿದ್ಯಾ.
ಓಂ ಶಿವ ಶಿವ ಶಿವ್ಯ.
ಇದು ಏನಿದು?
ನಮ್ಮ ಮಠ.
ಇಷ್ಟು ಜನ ಕೂತ್ರಿ, ಇದು ಮಠ ಕಣ್ಣ ಕಾಣಕತ್ತೈತೆ.
ಮತ್ತೆ ಹ್ಯಾಂಗ ಕಾಣಕತ್ತೈತಿ?
ಫೋಟೋ ಹರಿಸಾಕ್ಲಿ.
ಇದಕ್ಕೆ ನಮ್ಮ ಮಠ ನಾವ್ ಯಾರು?
ಯಾರು?
ನಿತ್ಯಾನಂದ ಸ್ವಾಮೀಜಿ ಕಾಕನ್ ಮಕ್ಕಳು.
ಹೌದೌದಪ್ಪ.
ನಮ್ಮ ಅಣ್ಣನು ಆರು ಸಿಡಿ ಆಗ್ಯಾವ, ನಮ್ಮ ಮೂರರ ಬೇಡಲ್ಲ.
ಬೇಕ ಬೇಕ ನಾನು ಎರಡು ಆಗ್ಬೇಕು, ನಿಂದು ಒಂದ ಆಗ್ಬೇಕು.
ಏನ್ಲೇ ಊರ ಪ್ರಚಾರ ಮಾಡಿಲ್ಲ, ಏನ್ ಒಬ್ರು ಭಕ್ತರ ಬರೋದು.
ನಿಮ್ಮ ತಾಟಿಗೆ ತಾಟ್ ಮ್ಯಾಗ ಹೋಗ್ಯದ. ಮುಂಜಿನದ ಕಮಿಟರ್ ಏನತ್ತಾರ ಅದ ನನಗೆ ಹತ್ತೈತಿ. ಈ ಮಗ ಪ್ರಚಾರ ಮಾಡಿಲ್ಲ.
ಹ್ಮ್ ಹೌದಾ?
ಬೇಕಾದ್ರೆ ಕೇಳಿ ನೋಡು ಹೆಂಗ್ ಮಾಡೀನಿ ಪ್ರಚಾರ.
ಪ್ರಚಾರ ಮಾಡ್ಯಾರ ಏನು? ಏ ಒಟ್ರು ನೀವು ಹೋದಂಗ ಕಾಣ್ತಿಲ್ಲ ಅವ್ನ ಜೋಡಿ.
ಇವ್ರೊಟ್ರು ಬಂದಾರ.
ಅಲ್ಲ ಸರ್, ಹೊಟ್ಟೆ ಹಸ್ತತಿ, ನಾಷ್ಟ ತೊಗೊಂಬಂದಿದ್ದೆ.
ಹ್ಞೂ, ನಿಮ್ಮ ಈಗ ಮೆಣಸಿನ್ಕಾಯಿ ತಂದ ಉದ್ದನ ಬಜಿ ಬಿಡಾಕತ್ತಾಳ, ತಂದು ಮೂಗನ್ಯಾಗ ತುರುಕ್ತಾನು ತಿನ್ನು.
ಹೌದಾ?
ನಾವು ನಾನು ಉಪವಾಸ ತಿರುಗಾಡಿ ಬಂದು ಊರೂರ ತಲೆಯಾಗ ಚೊಪ್ರ ಕಿತ್ತೋಗ್ಯಾವ. ಈ ಮಗ ತಿನ್ನಕ್ಕೆ ಏನಾರ ಇದ್ರು ಕೊಡೋದು
ಏ ಹೊಟ್ಟೆ ಹಸ್ತತಿ, ಹೆಂಗ್ ಮಾಡ್ಬೇಡ, ಏನಾರ ತೊಂಬ.
ಹೊಟ್ಟೆ ಹಸಿದ್ರು. ಏ ಅಜ್ಜ, ಒಂದು ನಿಮಿಷ ತಡಿ, ಒಂದು ತೊಗೊಂಬಂದಿನಿ. ಅದನ್ನ ನಾನು ತೊಗೊಂಬಿಟ್ಟೆ ಅಂದ್ರೆ ನೀನು ಹೊಟ್ಟೆನ ಹಸಂಗಿಲ್ಲ.
ಹೌದಾ?
ಹ್ಞೂ, ಪತ್ರಿ ಪತ್ರಿ
ಅಂತದೇನ್ಲಿ ಅದು? ನಿಮ್ಮ ಅವ್ವ ಪತ್ರಿ ದೇವ್ರಿಗೆ ಏರಿಸ್ತಾರ.
ನಿಮ್ಮವನ ಅದು ದೇವ್ರಿಗೆ ಏರ್ಸೋ ಪತ್ರಿ. ಇದು ಚಿನಿಮ್ಯಾಗ ಹಾಕೊಂಡು ನಮಗೆ ನಾವು ಏರ್ಸೋಳು ಪತ್ರಿ.
ಅವ್ವ ಊರ ಚಟ ಮಾಡಿದ್ದಕ್ಕೆ ಇಂಥ ಹಲ್ಕಟ್ ಚಟ ಮಾಡಿರ್ಕಿಲ್ಲ.
ಮಾಡ್ಬೇಕು. ಗಂಡಸ ಅಂದ್ಮೇಲೆ ಚಟ ಇರ್ಬೇಕು, ಹೆಣ್ಣು ಅಂದ್ಮೇಲೆ ಹಠ ಇರ್ಬೇಕು. ತೊಗೊಂಬರ್ತೀನಿ, ಸುಮ್ಮನೆ
ತುಂಬ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತನು ಕನುಜ, ಈಶ್ವರ ಕಾಯ ನಂಬಿದರಯ್ಯ ಈಶ್ವರನೇ ಗತಿ ಸಾಗರಯ್ಯ. ಕರೆ ಹೇಳಿ ಇದು ಹೊಡೆದ್ರೆ ಒಟ್ಟ ಹೊಟ್ಟೆ ಹಸಂಗಿಲ್ಲಲ್ಲ.
ಹೊಟ್ಟೆ ಹಸಂಗಿಲ್ಲ.
ಹಚ್ಲೆ ಹಚ್ಲೆ ನೋಡೋಣ, ಇದ್ರ ತಿಂಡರ್ ಏನೈತೆ ಅವನು.
ತರಬಲ್ಲ ತಾಗಿ ನಿನ್ನ ತಂಬೂರೀಶ್ವರ ಕರದೆ ಬಾರಿಸದಿರೋ ತಂಬೂರಿ. ತರಬಲ್ಲ ತಾಗಿ ನಿನ್ನ ತಂಬೂರೀಶ್ವರ ಕರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತ ಗುರುವುಗಳರಿಯದ, ಸರಸ ಸಂಗೀತ ಗುರುವುಗಳರಿಯದ ಕರದೆ ಬಾರಿಸದಿರೋ ತಂಬೂರಿ. ತಗಬಲ್ಲ ತಾಗಿ ನಿನ್ನ ತಂಬೂರೀಶ್ವರ ಕರದೆ ಬಾರಿಸದಿರೋ ತಂಬೂರಿ.
ಕರಿ ಏನಾಕಿ ಏನಾಕಿದ್ರು
ಅದ್ರಾಗ ಹಾವಿನ ಪರಿ ತಿಕ್ಕಿ ಹಾಕಿನಿ.
ಅವನವನ್ ಅದಕ್ಕ ಕನ್ನ ಚಿನಿಗೆ ಓಡಾಡ್ದಂಗ ಆಗತ್ತಲ್ಲ.
ಹ್ಮ್ ಹ್ಮ್
ಏ ಬಾರಿ ಐತಿರಿ ಈ ನೋನ್ ಶೇತ ಶೇತ್ ಬಿಟ್ರ ಅವನವನ ಜೀವ ತಡ್ಕೊಲ್ಲಾರ ಪಲ್ಯ ರಸ್ತಿಕ್ಕೆ ರಸ್ತೆಕ್ಕೆ ಮಸ್ತಕ್ಕೆ ದಿನತ್ತ ಗಿಡ್ತಾ ದಿನತ್ತ ಗಿಡ್ತಾ ದಿನತ್ತ ಗಿಡ್ತಾ.
ಹಂಗೈತೆ.
ಮಸ್ತ್ ಐತ್ ಒಳ್ಳೆ.
ದಮ್ಮರ ದಮ್ जाएगा.
ನಿಮ್ಮ ಅವ್ವ ನನಗೆ ಮುಟ್ಟಬೇಡ ಏಕಟ. ಆಕಿ ಲವರಿಗೆ ನಿನಗ ಅದು ಗೊತ್ತಾತಂದ್ರ ನಿಮ್ಮ ಅವ್ನ ಚಾಕು ಚುಚ್ಚಕ್ಕನ್ ರಾತ್ರಿ ನಿನಗ.
ಯಾರ್ಲೈತಿ
ಯಾರ್ಯಾರ್ದು ಫೋಟೋ ತಂದು ನಿಮ್ಮ ಅವ್ನ ಮಠದಾಗ ಹಾಕಿ ನಿಮ್ಮ ಅವ್ನ ಹೆಂಗೆ ಎಪ್ಸ ನೋಡಿ ನಿಮ್ಮ ಅವ್ನು.
ನನ್ನ ನೋಡಕತ್ತಾಳೆ.
ಇಲ್ಲ, ನಿಮ್ಮ ಮುತ್ತೆ ನೋಡಕತ್ತಾಳ ಆಕಿ. ಹೆಂಗದ ನೋಡಿ.
ಇದು ಒಂದಿತ್ತಂದ್ರ ಜೀವನದಾಗ ಎಲ್ಲಾ ಸುಳ್ಳು ಐತಿ ನೋಡಿ.
ಎಲ್ಲ ಸುಳ್ಳ. ಏನೈತಿ ಜೀವನದಾಗ?
ಎಲ್ಲ ಜೀವನದಾಗ ಎಲ್ಲ.
ಇರು ಮಠ ನಂದು ತಂದು ಅನ್ನೋದೈತಿ, ಎಲ್ಲ ಮುಗಿದ ಮೇಲೆ ಇಲ್ಲೇ ಬಿಡೋದೈತಿ, ಹೋಗೋದೈತಿ, ಎಲ್ಲ ಸುಳ್ಳ.
ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮ ಗೀಚಿದ ಹಣೆಬರ ಸುಳ್ಳು, ಸೃಷ್ಟಿಕರ್ತನು ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ತಾಯಿಯರು ನಂಬಿದಂತ ಹಂದಿ ಮಾನ ಇವ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳು. ಸುಳ್ಳು.
ನಾ ಇಷ್ಟೊತ್ತನ ಹೊಯ್ಕೊಂಡಿದ್ದೆಲ್ಲ ಸುಳ್ಳೇ ಸುಳ್ಳು.
ನಿಮ್ಮ ಅವ್ನ್ ನೀ ಯಾವಾಗ ಕರೆ ಮಾತಾಡಿಲ್ಲ ಮಂಗ್ರಿ ಮಗ. ನೋಡು, ಹೊಟ್ಟೆ ಹಸಂಗಿಲ್ಲ ಅಂತ ಹೊಟ್ಟೆ ಕರ ಕೆಲ್ಸದಾಗ ಗೊತ್ತಿಲ್ಲ.
ಇಟ್ಟಾದ್ರೂ ಹೊಟ್ಟೆ ಸಕತದ ಅಂದ್ರ ನೀ ಏನು ಮಗ ಅಲ್ಲ.
ಸಾಕ್. ಬೋಳಿ ಮಗ ಅಲ್ಲ.
ಏ, ನಾ ಹೆಂಗ ಅನ್ನಕ್ ಬರ್ತೈತ?
ಅಲ್ಲ, ಅದ್ರಾಗೇನು ಅದ್ರಾಗ ಏನು ಉಳ್ಸಿ.
ಬೇಡ, ಏ, ಇಲ್ಲ ಬಿಡ.
ನಿಮ್ಮ ಅವ್ನ ಸಾಲ ಮಾಡಿದ ಕರೆ ಊರಾಗ ಸತ್ರ ಎರಡು ಮನೆ ಕೊಡ್ತಿದ್ರು ನಾಲ್ಕು ಮಂದಿ. ಈ ಮಗನ್ ಬೆನ್ನ ಹಚ್ಕೊಂಡ್ ಅಡ್ಡಾಡಕತ್ತೀನಲ್ಲ, ಗಡ್ಡ ಬಿಟ್ಟು ಗುಡ್ಡ ಸೇರೋಂಗಾಗೈತು ಯಪ್ಪಾ.
ಗಡ್ಡ.